ಸಾಗರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆದ ಗೋಪಾಲಕೃಷ್ಣ ಬೇಳೂರವರು ಆಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಗ್ಯಾರಂಟಿ ಯೋಜನೆಯ ಹಿನ್ನೆಲೆಯಲ್ಲಿ ಮೊದಲ ವರ್ಷ ಅಭಿವೃದ್ಧಿ ಯೋಜನೆಗಳಿಗೆ ಹಿನ್ನಡೆ ಉಂಟಾಗಿತ್ತು. ಆದರೆ ಈಗ ಹಣದ ಸಮಸ್ಯೆ ಇಲ್ಲ. ಸರ್ಕಾರ ಆರ್ಥಿಕವಾಗಿ ಸದೃಢವಾಗಿದ್ದು ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಯೇ ಅಭಿವೃದ್ಧಿ ಕಾಮಗಾರಿಗಳನ್ನು ಜಾರಿಗೆ ಮಾಡಲಾಗುತ್ತಿದೆ ಎಂದು ಅವರು ಹೇಳಿದರು. ಬಿಜೆಪಿ ಸರ್ಕಾರ ಕೊರೊನಾದ ನೆಪ ಹೇಳಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ದಿವಾಳಿ ಆಗಿದೆ ಎನ್ನುವ ಬಿಜೆಪಿಗರಿಗೆ ಕಾಮಗಾರಿಗಳ ಮೂಲಕ ಉತ್ತರ ನೀಡುತ್ತಿದ್ದೇವೆ ಎಂದು ಹೇಳಿದರು. ಮಾಜಿ ಶಾಸಕರು, ಅಧ್ಯಕ್ಷರು, ಕಾರ್ಯದರ್ಶಿ ಮನೆಗೆ ರಸ್ತೆಗಳನ್ನು ಮಾಡಿದ್ದು ಬಿಟ್ಟರೆ ಯಾವುದೇ ರಸ್ತೆ ಕಟ್ಟಡಗಳನ್ನು ಆಗಿಲ್ಲ. ಆ ಕಾಮಗಾರಿಗಳನ್ನು ನಾನು ಮುಂದುವರಿಸುತ್ತೇನೆಂದು ಬೇಳೂರು ಭರವಸೆ ನೀಡಿದರು.
ಮೊನ್ನೆ ಆನಂದಪುರದಲ್ಲಿ ಸಹ ಒಂದು ಸಭೆಯನ್ನ, ಬೃಹತ್ ಸಭೆಯನ್ನು ಮಾಡಿದ್ದೀವಿ. ಆ ಸಭೆಯಲ್ಲಿ ಮೊನ್ನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದರು, ಸಾರ್ ಇಷ್ಟೊಂದು ಅಭಿವೃದ್ಧಿ ನಾವು ನೋಡೇ ಇರಲಿಲ್ಲ, ಇದು ದಾಖಲೆ ಸಾರ್ ಅಂತ ಹೇಳಿ ಮೊನ್ನೆ ಆನಂದಪುರದಲ್ಲಿ ಹೇಳಿದ್ರು. ಈಗ ನಮ್ಮ ಅಧ್ಯಕ್ಷರು ಅವರೇ ಅದು ಹೇಳ್ತಾ ಇದ್ದಾರೆ, ಸರ್ ಇದು ದಾಖಲೆ ಅಭಿವೃದ್ಧಿ ಅಂತ ಹೇಳಿದ್ದಾರೆ. ಇನ್ನೂ ಮೂರು ವರ್ಷಗಳ ಕಾಲ ಅವಕಾಶ ಇದೆ, ಇನ್ನೂ ನಮಗೆ ಹಣದ ಇನ್ನು ಬರುವಷ್ಟು ಬೇಕಾದಷ್ಟು ಹಣ ಬರುವಂಥದ್ದಿದೆ. ಸ್ವಲ್ಪ ನಮಗೆ ಹಿಂದೆ ಎರಡು ವರ್ಷದಲ್ಲಿ ಗ್ಯಾರಂಟಿ ಇದರಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ ಸ್ವಲ್ಪ ಆಗಿತ್ತು, ಅದು ಹೋದ ವರ್ಷ ಸ್ವಲ್ಪ ಕಮ್ಮಿ ಆಗಿದ್ಬಿಟ್ರೆ ಈ ಸರಿ ಯಾವುದೇ ಕೊರತೆ ಆಗಲಿಲ್ಲ. ಆದರೆ ಈ ವರ್ಷದ ಬಡ್ಜೆಟ್ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯದ ಬಡ್ಜೆಟ್ ನಡೀತಾ ಇದೆ. ಹೋದ ವರ್ಷ ಮೂರು ಲಕ್ಷದ ಚಿಲ್ಲರೆ ಬಡ್ಜೆಟ್ ಆದ್ರೆ ಈ ಸರಿ ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಬಡ್ಜೆಟ್ ಅನ್ನ ಮಾಡ್ತಾ ಇದ್ದಾರೆ. ರಾಜ್ಯದ ಅಭಿವೃದ್ಧಿಗೆ ಯಾವುದೇ ಕೊರತೆ ಆಗಬಾರ್ದು ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಪ್ರಯತ್ನವನ್ನು ಪಡ್ತಿದ್ದಾರೆ. ಬಂಧುಗಳೇ, ನೀವು ಯೋಚನೆ ಮಾಡಬಹುದು, ಈಗಾಗಲೇ ಕಲಿಮುಲ್ಲವರು ಹೇಳಿದ್ರು, ಗ್ಯಾರಂಟಿ ಯೋಜನೆಗಳು ಈ ನಾಡಿನ ಆರು ಕೋಟಿ ಜನರ ಮನಸ್ಸನ್ನು ಮುಟ್ಟಿರುವಂಥದ್ದು. ಇವತ್ತು ಬಹಳ ಜನರಿಗೆ ಇವತ್ತು ಹೇಳಿರುವ ಟೀಕೆ ಟಿಪ್ಪಣಿಗಳು ಬಿಜೆಪಿಯವರು ಮಾಡಬಹುದು, ಆದರೆ ಒಬ್ಬ ಕಡು ಬಡವನ ಮನೆಯ ಬದುಕಲ್ಲಿ ಬೆಳಕನ್ನು ಕಂಡಿದ್ದು ಇವತ್ತು ಗ್ಯಾರಂಟಿ ಯೋಜನೆಯಲ್ಲಿ ಕಂಡಿದೆ ಅಂತ ನಾನು ಹೇಳಕ್ ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಯಾರು ಬರಲಿ ಅವರಿಗೆ ಹೇಳಕ್ಕೆ ಅವ್ರು ತಾಕತ್ತಿದ್ರೆ ಹೇಳ್ತೀನಿ ನಾನು. ಇವತ್ತು ಯಾವ ಕಡು ಬಡವನ ಮನೆಗೆ ಇವತ್ತು ಎರಡು ಸಾವಿರ ರೂಪಾಯಿ ಬರೋದ್ರಿಂದ ಹಿಡಿದು ಹತ್ತು ಕೆಜಿ ಅಕ್ಕಿ ಬರೋದ್ರಿಂದ ಹಿಡಿದು ಕರೆಂಟ್ ಫ್ರೀಯಾಗಿ ಬರೋದ್ರಿಂದ ಹಿಡಿದು ಇವತ್ತು ಬಸ್ ಫ್ರೀಯನ್ನ ಮಾಡಿದ್ದ ಹೆಣ್ಣು ಮಕ್ಕಳು ಇವತ್ತು ಓಡಾಡೋದ್ರಿಂದ ಸಾಮಾನ್ಯ ಗಾರ್ಮೆಂಟ್ಸ್ ಹೋಗೋರು ಸಹ ಇವತ್ತು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಅವರ ಮನೆಯಲ್ಲಿ ಇವತ್ತು ಒಂದು ಶಕ್ತಿ ಬಂದಿದೆ, ಒಂದು ಬೆಳಕು ಬಂದಿದೆ. ಇವತ್ತು ಇದೇನು ಸಾಮಾನ್ಯ ಅಲ್ಲ, ಇವತ್ತು ಒಂದು ಕುಟುಂಬಕ್ಕೆ ಆಧಾರವಾಗಿದೆ. ಇವತ್ತು ಎಷ್ಟೋ ಕುಟುಂಬದಲ್ಲಿ ದುಡಿಯರು ಇಲ್ಲದಂತ ಸಂದರ್ಭದಲ್ಲಿ ಅದನ್ನೇ ಬದುಕಾಗಿ ಇವತ್ತು ದುಡ್ಕೊಂಡಿದ್ದಂಥವ್ರು ನಾನು ನೋಡಿದ್ದೇನೆ ಇವತ್ತು. ಆದರೆ ಇವತ್ತು ಅದು ಸುಮಾರು ಆರು ಕೋಟಿ ಜನರಿಗೆ ಇವತ್ತು ಉಪಯೋಗ ಆಗ್ತಿದೆ. ಐವತ್ತೈದು ಸಾವಿರ ಐವತ್ತು ನಾಲ್ಕು ಸಾವಿರ ಕೋಟಿ ಅಂದ್ರೆ ಸಾಮಾನ್ಯ ವಿಚಾರವಲ್ಲ ಇದು. ಇಡೀ ದೇಶದಲ್ಲಿ ಯಾವನು ಮಾಡಲಿಕ್ಕೆ ಸಾಧ್ಯ ಇರುವಂತದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಕೊಟ್ಟಿದೆ. ಅದು ಒಂದು ಅಭಿವೃದ್ಧಿನೇ. ಅಭಿವೃದ್ಧಿ ಅಂದ ತಕ್ಷಣ ಕೇವಲ ರಸ್ತೆ ಮಾಡೋದು, ಕೇವಲ ಕೇವಲ ಸ್ಕೂಲ್ ಕಟ್ಟೋದು, ಇನ್ನೊಂದು ಕಟ್ಟೋದು, ಅಥವಾ ಅಂಗನವಾಡಿ ಕಟ್ಟೋದು, ಬೇವಲ ಕೆರೆ ಅಭಿವೃದ್ಧಿ ಮಾಡೋದಲ್ಲ.
ಎಲ್ಲವನ್ನೂ ನೋಡ್ಬೇಕಲ್ಲ. ಈ ರಾಜ್ಯದ ಜನರಲ್ಲಿ ಪ್ರಮುಖ ಇರುವಂತ ಬಡತನವನ್ನು ನಿರ್ಮೂಲನೆ ಮಾಡಬೇಕು. ಹಿಂದೆ ಇಂದಿರಾ ಗಾಂಧಿ ಇರುವಂತ ಸಂದರ್ಭದಲ್ಲಿ ಇಪ್ಪತ್ತು ಅಂಶಗಳನ್ನ ಗರೀಬಿ ಹಠವಂತ ಮಾಡಿ ದೇಶದ ಇಪ್ಪತ್ತು ಅಂಶಗಳನ್ನು ಕೊಟ್ಟು ದೇಶದಲ್ಲಿ ಹೊಸ ಕ್ರಾಂತಿಯನ್ನ ಮಾಡಿದಂತ ನೀವು ನೋಡಿದಿರಿ. ಅದೇ ತರ ಇವತ್ತು ನಾವು ಈ ರಾಜ್ಯದ ಸರ್ಕಾರ ಇವತ್ತು ನಮ್ದು ಬಂದ ಮೇಲೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಯ್ತು. ನೀವು ಬರೆದಿಡ್ಬೇಕು, ಆಚಾಪುರ ಗ್ರಾಮ ಪಂಚಾಯತಿಯಲ್ಲಿ ನೀನು ಮೂರು ವರ್ಷದಲ್ಲಿ ನೀವು ರಸ್ತೆಗಳನ್ನೇ ಕೇಳಕ್ಕೆ ಬರಬಾರ್ದು, ಆ ರೀತಿ ಮಾಡ್ಕೊಳ್ಳೋ ಜವಾಬ್ದಾರಿ ನಾನು ಕೊಡ್ತೇನೆ. ನಾನು ಇವತ್ತು ಯಾರು ಹೋದ ವರ್ಷ ಹಿಂದಿನ ಐದು ವರ್ಷ ಅವಧಿಯಲ್ಲಿ ಅವರ ಅಧ್ಯಕ್ಷರ ಮನೆಗೆ ಕಾಂಕ್ರೀಟ್ ರಸ್ತೆ ಮನೆಯವರೆಗೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇಲ್ಲಿಯ ಭಾಗದ ಯಾರು ರಸ್ತೆ ಒಂದು ರಸ್ತೆಯನ್ನು ಕೊಟ್ಟಿರಲಿಲ್ಲ. ನೋಡಿದಿರ ನೀವು? ಒಂದು ಮನೆಗೆ ರಸ್ತೆ ಕೊಡೋದು ನೋಡಿದರೆ ಎಲ್ಲಾದ್ರೂ? ಒಂದು ಮನೆಗೆ ರಸ್ತೆ, ಆಮೇಲೆ ಇನ್ನೊಂದು ಎಲ್ಲೋ ಒಂಥರ ಒಂದು ಇದಕ್ಕೆ ರಸ್ತೆ ಬಿಟ್ರೆ ಎಲ್ಲೂ ರಸ್ತೆಯನ್ನ ಕೊಟ್ಟಿಲ್ಲ. ಇಡೀ ಭಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಕಾಂಗ್ರೆಸ್ಸಿಗೆ ಓಟ್ ಕೊಡ್ತಾರಂತೆ ಕಡೆಗಣಿಸಿರುವಂತದ್ದು ಇವತ್ತು ನೋಡಿದ್ದೇನೆ ಬಂಧುಗಳೇ ಇವತ್ತು. ಆದ್ರೆ ಪಕ್ಷ ಗಿಕ್ಷ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಎಲ್ಲರನ್ನು ನೋಡ ಒಗ್ಗಟ್ಟಿನ ತಗೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೀವಿ. ನಮಗೆ ಇಲ್ಲಿ ಯಾವುದೇ ಪಕ್ಷ ನೋಡುವಂಥದ್ದಿಲ್ಲ. ಇವತ್ತು ಬೇಳೂರು ಗೆದ್ದ ಮೇಲೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಂತ ಹೇಳೋ ಪ್ರಶ್ನೆ ಇಲ್ಲ. ಇಲ್ಲಿ ಎಲ್ಲರೂ ನನಗೆ ಸಮಾನತೆಯಲ್ಲಿ ಇರ್ತಾರೆ ಅನ್ನೋದು ಯೋಚನೆ ಮಾಡ್ಬೇಕು. ಯಾವ ಜನರಿಗೆ ಇವತ್ತು ಈ ತಾಲೂಕಿನ ಜನರಿಗೆ ನಿರಂತರವಾಗಿ ಯಾರು ಎಷ್ಟು ಬೇಕಾದ್ರೂ ಎಷ್ಟೊತ್ತಿಗೆ ಬೇಕಾದ್ರೂ ಗೋಪಾಲಕೃಷ್ಣ ಬೇಳೂರನ್ನ ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೆ ಯಾವ ಬೇಕಾದ್ರೂ ಬೇಳು ಬೇಳೂರನ್ನ ಭೇಟಿ ಮಾಡಬಹುದು. ಹಿಂದೆ ಆ ಕಾಲದಲ್ಲಿ ಏನಾರು ಇತ್ತ? ಯಾರಾದರೂ ಮಾಡಿದ್ರ? ಯಾರು ಆ ತರ ಮಾಡ್ತಾ ಇರ್ಲಿಲ್ಲ, ಯಾವುದೇ ಸಮಸ್ಯೆ ಬಗೆಹರಿಸ್ತಿರ್ಲಿಲ್ಲ. ಇವತ್ತು ಯಾರು ಬೇಕಾದ್ರೂ ನಮ್ಮ ಮನೆ ಬರ್ಬೋದು. ಇವತ್ತು ಬೆಳಗ್ಗೆ ಏಳರಿಂದ ರಾತ್ರಿ ಹತ್ತು ಗಂಟೆವರೆಗೆ ಯಾರು ಬ ತೆಗಿತಾರೆ? ಫೋನ್ ಮಾಡಿದ್ರು ಗೋಪಾಲಕೃಷ್ಣ ಬೇಳೂರು ಮತ್ತೆ ವಾಪಸ್ ನಿಮಗೆ ಮಾಡ್ತು ಹೇಳ್ತೇನೆ ನಾನು ಇವತ್ತು. ಆ ರೀತಿ ತಾಲೂಕಿನ ಜನರಿಗಿಟ್ಟು ಇವತ್ತು ಮಾಡಿಕೊಟ್ಟಿದ್ದೇನೆ ಇವತ್ತು. ಹಾಗಾಗಿ ಸಮಸ್ಯೆಗಳು ಬಹಳ ಇದಾವು, ಸಮಸ್ಯೆಗಳು ಬೇಕಾದಷ್ಟು ಇರ್ತಾವು. ಆದ್ರೆ ಇವತ್ತು ರಾಜ್ಯದಲ್ಲಿ ಅರಣ್ಯ ಭೂಮಿ ಇದ್ದ ಇರುವಂತ ಇವತ್ತು ಹಕ್ಕುಪತ್ರ ಆಗ್ತಾ ಇಲ್ಲ. ಅರಣ್ಯ ಭೂಮಿಯಿಂದ ಹೆಚ್ಚು ಅರಣ್ಯ ಇಲಾಖೆಯವರ ಕಾಟ ಜಾಸ್ತಿ ಇರುತ್ತೆ. ಅದರಿಂದ ಇವತ್ತು ಬಗರ್ಹುಕುಂ ಕಮಿಟಿ ಸದಸ್ಯರಾದ ರವಿಕುಮಾರ್ ಆಗಿದ್ದಾರೆ, ಹೊಳಿಯಪ್ಪನವರು ಇದ್ದಾರೆ, ಇನ್ನು ಎರಡು ಮೂರು ಜನ ಇದ್ದಾರೆ. ಅವರ ನೇತೃತ್ವದಲ್ಲಿ ಬಗರ್ಹುಕುಂ ಕಮಿಟಿ ನಾನು ಅಧ್ಯಕ್ಷ ಇದ್ದೀನಿ. ಯಾರ್ಯಾರು ಹಕ್ಕುಪತ್ರ ಆಗಿಲ್ಲ ಅವೆಲ್ಲ ಪೆಂಡಿಂಗ್ ಇರೋನ್ನೆಲ್ಲ ಇವತ್ತು ನೀವು ಕೊಡಿ. ಈಗಾಗಲೇ ನಾವು ಅರಣ್ಯ ಕಾಯ್ದೆ ಏನಿದೆ ಅವ್ರದ್ದು ಅರಣ್ಯ ಭೂಮಿ ಮತ್ತು ನಮ್ಮ ಕಂದಾಯ ಭೂಮಿ ಇವತ್ತು ಸರ್ವೆ ಮಾಡಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ಅಂದ್ರೆ ಜಂಟಿ ಸರ್ವೆ ಅಂದ್ರೆ ಅರಣ್ಯ ಭೂಮಿ ಏನಿದೆ ಮತ್ತು ಕಂದಾಯ ಭೂಮಿ ಏನಿದೆ ಅದನ್ನ ಅರಣ್ಯ ಇಲಾಖೆಯವರು ಏನ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಂದು ಸಹ ನಮ್ದು ಅರಣ್ಯ ಅರಣ್ಯ ಅನ್ನೋ ರೀತಿಯಲ್ಲಿ ಹೋಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಜಂಟಿ ಸರ್ವೆ ಹಾಕಿದ್ದಾರೆ. ಆ ಜಂಟಿ ಸರ್ವೆ ಮೂಲಕ ಇವತ್ತು ನಾವು ಈ ಕೋಗರು ಮತ್ತು ತುಮ್ರಿ ಭಾಗದಿಂದ ಶುರು ಮಾಡ್ತಾ ಇದ್ದೀವಿ. ಅದರಲ್ಲೂ ಸಹ ನಿಮಗೆ ಹೆಚ್ಚು ಅನುಕೂಲ ಆಗುವಂತ ರೀತಿಯಲ್ಲಿ ರಾಜ್ಯ ಸರ್ಕಾರ ಮಾಡಿಕೊಡ್ತಾ ಇದೆ. ಅದಾಗ್ಬಿಟ್ರೆ ನಿಮಗೆ ಅರಣ್ಯ ಇಲಾಖೆಯದು ಏನಿದೆ ಅವ್ರು ತಗೊಳ್ಳಿ, ಆ ಉಳಿಕೆ ಇರುವಂತ ಜಮೀನನ್ನ ಯಾರಿಗೂ ಕಿರುಕುಳ ಕೊಡದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗ್ಬೇಕು. ಅದರಿಂದ ಬಗರ್ಕೊ ಮೇಲೆ ಯಾರು ಅರ್ಜಿ ಬಿಟ್ಟೋಗಿದೆ, ಈಗೆಲ್ಲವೂ ಅದೇ ಆಗ್ಬಿಟ್ಟಿದೆ ನಮಗೆ. ಈ ಯಡಿಯೂರಪ್ಪನವರು ಆ ಕಾಲದಲ್ಲಿ ಮುಖ್ಯಮಂತ್ರಿ ಆದಾಗ ಸೊಪ್ಪಿನ ಬೆಟ್ಟವನ್ನ ಕಾನು ಮಾಡಿ ಹಾಕಿದ್ರು. ಈಗ ಯಾರು ಕೇಳಕ್ ಹೋದ್ರೆ ಯಾರು ಹೇಳ್ತಾರೆ ಅದನ್ನ?
ಅವರೇ ಮಾಡಿದ್ದು, ಯಡಿಯೂರಪ್ಪನವರೇ ಮಾಡಿದ್ದು, ಸೊಪ್ಪಿನ ಬೆಟ್ಟ ಕಾನ್ ಮಾಡಿದ್ದು. ಅದೇ ಇವಾಗ ಯಾರು ಮಾತಾಡಲ್ಲ ಈ ಬಿಜೆಪಿ ಅವರು ಇವತ್ತು. ಯಾಕೆ ಹೇಳಿ? ಅವ್ರು ಮಾಡಿದ್ದಲ್ಲ ಅದು, ಅದ ತಿದ್ದುಪಡಿ ಮಾಡೋಕ್ಕಾಗೋದಲ್ಲ ಇವತ್ತು. ಇದೇ ಬಗರ್ಗುಮ್ಮಿಂದ ಎಷ್ಟು ತೊಂದರೆ ಆಗಿದೆ ಅಂದ್ರೆ, ಕಾಗೋಡ್ ಸಾಹೇಬ್ರು ಇರ್ಬೇಕಾದ್ರೆ ಒಂದಿಷ್ಟು ಹಕ್ಕುಪತ್ರ ಕೊಟ್ರು. ಹೋದ್ ಸರಿ ಬಿಜೆಪಿ ಇದ್ದಂಥವ್ರು ಅವರು ಹಕ್ಕುಪತ್ರ ಕೊಟ್ಟಿಲ್ಲ. ಇವತ್ತು ನಮ್ಮ ಆಡಳಿತದಾದ್ರೂ ಹೆಚ್ಚೊಂದು ಇಷ್ಟು ಇದ್ದಂಥದ್ದಾದ್ರೂ ಕೊಡುವಂತ ವ್ಯವಸ್ಥೆ ನಾವು ಮಾಡ್ಬೇಕು ಜನಪರವಾಗಿ. ಈಗ ಹೇಳಿದ್ರಲ್ಲ ಇವತ್ತು, ಈಗ ಸೊಸೈಟಿಗೆ ಕೇಳಿದ್ರು, ಅವರ ಅಧ್ಯಕ್ಷರೇ ಕೇಳಿದ್ರು, ನಾನು ರೈತರ ಪರವಾಗಿ ಅಂತ ಹತ್ತು ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೀನಿ ಇವತ್ತು, ಅದಕ್ಕೂ ಸಹ ಕೊಟ್ಟಿದ್ದೀನಿ. ಪಂಚಾಯತಿ ಸೋರ್ತಾ ಇತ್ತು, ನಾ ಹೋದಾಗ ಮಳೆಗಾಲದಲ್ಲಿ ಛತ್ರಿ ಹಿಡ್ಕೊಂಡಿದ್ರು. ಕೊನೆ ನಾನು ತಕ್ಷಣ ಅದಕ್ಕೆ ಬಿಡುಗಡೆ ಮಾಡಿ ಸೀಟ್ ಹಾಕ್ಸ್ಬಿಟ್ಟು ತಕ್ಷಣ ಮಾಡಿಕೊಟ್ಟೆ. ಆಚಾಪುರದಲ್ಲಿ ಇರುವಂತ ಎಲ್ಲ ಕೆಲವು ರಸ್ತೆಗಳಿಗೆ ಇವತ್ತು ಇಲ್ಲಿಗೆ ಇಲ್ಲೊಂದು ರಸ್ತೆ ಇದೆ, ಎಲ್ಲಿಗೆ ಇದಕ್ಕೆ ಹೋಗೋ ಅಂದಾಸುರಕ್ಕೆ ಹೋಗೋದು, ಅದು ಬಹಳ ಗುಂಡಿ ಬಿದ್ದು ಹಾಳಾಗಿ ಹೋಗಿದೆ. ಅದಕ್ಕೆ ಈಗ ನಲವತ್ತು ಲಕ್ಷ ರೂಪಾಯಿ ಇದೆ ಇಟ್ಟಿದ್ದೀನಿ ಈಗ, ಅದು ಸಹ ನೆಕ್ಸ್ಟ್ ಕಾರ್ಯಕ್ರಮ ಶುರು ಮಾಡ್ತಾರೆ ಅವರು. ಒಟ್ಟಲ್ಲಿ ಮಾರ್ಚ್ ಒಳಗೆ ನಿಮ್ಗೆ ಆ ರಸ್ತೆಗಳೆಲ್ಲ ಮುಕ್ತಾಯ ಮಾಡ್ಕೊಡೋದು ಜವಾಬ್ದಾರಿ ನಮ್ದು. ಯಾಕಂದ್ರೆ ಈ ಭಾಗದ ಬಹಳಷ್ಟು ಒಂದು ಸಂಪರ್ಕ ಬೇಕು. ಈಗ ಹಿಂದಿನ ಸರಿ ನಾವು ಐವತ್ತು ಲಕ್ಷ ರೂಪಾಯಿ ಇದು ಕೊಟ್ಟಿವಿ, ಎಲ್ಲಿಗೆ ಪತ್ರೆ ಹೊಂಡೆ ಕೊಟ್ಟಿದ್ದೀವಿ. ಪತ್ರೆ ಹೊಂಡಿಂದ ಲಕ್ಕೋಳಿಗೆ ಈಗಾಗಲೇ ನಾವು ಒಂದು ಸಂಪರ್ಕ ಕೊಡಬೇಕು ಅನ್ನೋದು ಯೋಚನೆ ಮಾಡಿದ್ದೇನೆ. ಈಗ ಒಂದು ಐದು ಕಿಲೋಮೀಟರ್ ಇದ್ರೆ ಪಿ ಎಂ ಜೆ ಸಿ ಅಥವಾ ಸಿ ಎಂ ಜೆ ಸಿ ಕೊಡ್ಲಿಕ್ಕೆ ಈಗಾಗಲೇ ನಮ್ಮಲ್ಲಿ ಹಣ ಬಂದಿದೆ. ಅದಕ್ಕೂ ಸಹ ಈಗಾಗಲೇ ನಮ್ಗೆ ದುಡ್ಡು ಬಂದಿದೆ. ಸುಮಾರು ಎಂಬತ್ತು kilometre C M J C ರಸ್ತೆ ಕೊಡ್ತೀನಿ ಅಂತ ರಾಜ್ಯ ಸರ್ಕಾರದ ಆದೇಶ ಇದೆ. ಪಿ ಎಂ ಜೆ ಸಿಯಲ್ಲೂ ಸಹ ನಲವತ್ತೈದು ಕಿಲೋಮೀಟರ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಬಂದ್ರೆ ಎಲ್ಲ ಮುಖ್ಯ ರಸ್ತೆಗಳಿಗೆ ಎಲ್ಲ ಸಂಪರ್ಕ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ನಿಲ್ಸ್ಬೇಕಾ? ಇವತ್ತು ಇಷ್ಟು ವ್ಯವಸ್ಥೆಯನ್ನ ನಾವು ತಾಲೂಕಿನ ಜನರಿಗೆ ನಾವು ಮಾಡಿಕೊಡ್ಬೇಕಾಗಿದೆ ಬಂಧುಗಳೇ. ಯಾವುದೇ ಕೊರತೆ ಆಗುವಂತ ಪ್ರಶ್ನೆ ಇಲ್ಲ. ರಾಜ್ಯ ಸರ್ಕಾರ ಗಟ್ಟಿ ಇದೆ, ಗ್ಯಾರಂಟಿ ಜೊತೆ ಗ್ಯಾರಂಟಿನೂ ಇದೆ, ಜೊತೆಗೆ ನಾವು ಅಭಿವೃದ್ಧಿಯ ಪರವಾಗಿ ಚಿಂತನೆ ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ಆ ರೀತಿಯಾದಂತ ವ್ಯವಸ್ಥೆಯನ್ನ ಕೊಟ್ಟಿದ್ದೀವಿ. ಕೆರೆಗಳಿಗೆ ಕಾಯಕಲ್ಪ ಇರಲಿಲ್ಲ, ಸುಮಾರು ಹದಿನೆಂಟು ಕೋಟಿ ರೂಪಾಯಿ ಕೆರೆಗಳಿಗೆ ಕೊಟ್ಟಿದ್ದೀನಿ ಈ ಸರಿ. ಎಲ್ಲ ಕೆರೆಗಳಿಗೂ ಐವತ್ತು ಐವತ್ತು ಲಕ್ಷ ಲೆಕ್ಕದಲ್ಲಿ ಎಲ್ಲ ಕೆರೆಗಳಿಗೆ ಯಾವ ಯಾವ ಎಂ I L ಇರೋದು ಮಾತ್ರ, ಅಂದ್ರೆ ಸಣ್ಣ ನೀರಾವರಿ ಇರುವಂತ ಕೆರೆಗಳಿಗೆ ಐವತ್ತು ಐವತ್ತು ಲಕ್ಷ ರೂಪಾಯಿ ಲೆಕ್ಕದಲ್ಲಿ ಒಂದು ಕೋಟಿ ರೂಪಾಯಿ ನಿಮಗೆ ಇದು ಕೊಟ್ಟಿದ್ದೀನಿ. ಎಂತ ಊರದು? ಕೆರೆ ಹತ್ತಲು ಬಹಳ ಇದಾಗಿದೆ, ನೀರೇ ನಿಲ್ಲಲ್ಲ ಅಂತೇಳಿ ಈ ಸರಿ ಏನಾದ್ರು ಮಾಡಿ ಅಡ್ಜಸ್ಟ್ ಮಾಡಿ ನೀರು ನಿಲ್ಲಿಸ್ಬೇಕಂತೇಳಿ ಅಲ್ಲೂ ಸಹ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಆ ಕೆರೆ ಹಿತ್ತಲು ಕೆರೆಗೆ. ಇವತ್ತು ಇಡೀ ನಮ್ಮ ಇಡೀ ತಾಲೂಕಿನ ಯಾವ ಯಾವ ಕೆರೆ ಬಾಕಿ ಇದೆ ಎಲ್ಲ ಕೊಟ್ಟಿದ್ದೇನೆ. ಆನಂದಪುರದ ಕೆರೆ ಒಂದು ಬಾಕಿ ಇದೆ, ಅದಕ್ಕೂ ಸಹ ಈಗಾಗಲೇ ಕ್ರಿಯೋಜನೆ ಮಾಡಿ ಅದಕ್ಕೂ ಸಹ ಕೊಡ್ಬೇಕಂತ ಯೋಚನೆ ಮಾಡ್ತಾ ಇದೀವಿ ಈಗ. ಹಾಗೆ ನಾವು ಇವತ್ತು ಜನರಿಗೆ ಏನು ಸೌಕರ್ಯ ಕೊಡಬೇಕು ಅದು ಮಾತ್ರ ನಾವು ಮಾಡಬೇಕಾಗಿದೆ. ಬಂಧುಗಳೇ, ಸಾಗರ ಹಾಸ್ಪಿಟ್ಲಿಗೆ ನೀವು ಹೋಗಿ ಬನ್ನಿ. ಇಡೀ ಸಾಗರ ಹಾಸ್ಪಿಟಲ್ ಅನ್ನ ಎಷ್ಟು ಮೇಲ್ದರ್ಜೆಗೇರಿಸಿ ಅತ್ಯಂತ ಸುಂದರವಾಗಿ ಇವತ್ತು ಎಲ್ಲ ವ್ಯವಸ್ಥೆ ಇರುವಂತ ರೀತಿಯಲ್ಲಿ ಮೊನ್ನೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸಾಗರ ಯಾವುದು ಜನರಲ್ ಆಸ್ಪತ್ರೆಗೆ, ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಮಾಮೂಲು ಆಸ್ಪತ್ರೆ ನಮ್ಮ ಹೆರಿಗೆ ಆಸ್ಪತ್ರೆ ಕೊಟ್ಟು ಎಲ್ಲ ವ್ಯವಸ್ಥೆಯನ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದೇನೆ. ಅಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಬಹುಶಃ ನಾನು ಬರೋಕ್ಕಿಂತ ಮುಂಚೆ ಡಯಾಲಿಸಿಸ್ ಮಿಷನ್ ನಾಲ್ಕು ಕುಳ್ಳ ಪುಳ್ಳ ಓಡ್ತಾ ಇದ್ದೆವು. ಇವತ್ತು ಹದಿನೈದು ಮಿಷನ್ ಇಟ್ಟಿದ್ದೇನೆ ಗೋಪಾಲಕೃಷ್ಣ ಬೇಳೂರು. ಅದು ಅದು ನಮ್ಮದು ತಾಕತ್ತು ಇವತ್ತು. ಯಾಕಂದ್ರೆ ಬಡವರೇ ಹೋಗೋದು, ಇವತ್ತು ಶಿವಮೊಗ್ಗ ಹೋಗ್ತಾರೆ, ಇಲ್ಲ ಮಣಿಪಾಲ್ ಹೋಗ್ಬೇಕಾಗಿತ್ತು. ಅದೆಲ್ಲವನ್ನ ತಪ್ಪಿಸಿ ಇವತ್ತು ಅಲ್ಲಿ ಕೊಟ್ಟಿದ್ದೇನೆ. ಮತ್ತೆ ಅನಂತಪುರ ಹಾಸ್ಪಿಟ್ಲಿಗೆ ಅರವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ. ಎಲ್ಲ ರಿಪೇರಿ, ಬಾತ್ರೂಮ್, ಹೊಸ ಟೈಲ್ಸು ಹಾಕ್ಲಿಕ್ಕೂ ಅದಕ್ಕೂ ಸಹ ಕೊಟ್ಟಿದ್ದೇನೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಯಾವುದೋ ತೊಂದರೆ ಆಗ್ಬೋದು. ಸಾಗರ ಆಸ್ಪತ್ರೆಯಲ್ಲಿ ಬಂದ್ರೆ, ಹೋದ್ ಸರಿ ಮಂತ್ರಿಗಳು ಬಂದ್ರು, ನಮ್ಮ ಗುಂಡೂರು ದಿನೇಶ್ ಗುಂಡೂರಾವ್ ಸಾಗರ ಆಸ್ಪತ್ರೆ ಬಂದು ನೋಡು ಬಿಟ್ಟು ಹೇಳಿದ್ರು, ಏನು ಗೋಪಾಲಕೃಷ್ಣ ಅವರೇ, ನಾನು ಇಡೀ ರಾಜ್ಯದಲ್ಲಿ ಈ ಆಸ್ಪತ್ರೆ ನೋಡಿದ್ರೆ ಅಷ್ಟು ಚೆನ್ನಾಗಿದೆ ಅಂತ ಹೇಳಿ ಮೊನ್ನೆ ಅದಕ್ಕೆ ಅಪ್ಗ್ರೇಡ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಅಪ್ಗ್ರೇಡ್ ಮಾಡ್ಲಿಕ್ಕೆ ಮುನ್ನೂರು ಕೋಟಿ ರೂಪಾಯಿಯವರ ಕೊಡಕ್ಕೆ ಇವತ್ತು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇವಾಗಲೇ. ಅಂದ್ರೆ ಇದು ಇದು ಬರಬೇಕು, ಬಡವರು ಹೋಗುವಂತ ಆಸ್ಪತ್ರೆಗಳು ಶುಚಿತ ಆಗಿರ್ಬೇಕನ್ನೋ ಉದ್ದೇಶ. ಇವತ್ತು ಮಕ್ಕಳ ಆಸ್ಪತ್ರೆ ಇರ್ಬೋದು, ಇಲ್ಲಿ ಇರ್ಬೋದು, ಏನು ಸಮಸ್ಯೆ ಇಲ್ಲ. ಸೊಳ್ಳೆ ಪರದೆಯಿಂದ ಹಿಡಿದು ಆ ಏನು ಕರ ಇದೆಲ್ಲ ವ್ಯವಸ್ಥೆ, ಬಾತ್ರೂಮ್ಗಳು ಎಲ್ಲ ಕೆಟ್ಟು ಹೋಗ್ಬಿಟ್ಟಿದ್ದು, ಎಲ್ಲವನ್ನು ಹೊಸದಾಗಿ ಮಾಡಿ ಪೇಂಟ್ ಇಂದ ಹಿಡಿದು ಗಾರ್ಡನ್ ಇಂದ ಹಿಡಿದು ಕ್ಯಾಂಟೀನ್ ನೆಲದಲ್ಲಿ ಊಟ ಮಾಡ್ತಿದ್ರು ಮಕ್ಕಳ ಆಸ್ಪತ್ರೆಯಲ್ಲಿ. ಅದನ್ನ ಈಗಾಗಲೇ ನೆಲದಲ್ಲಿ ಆಸ್ಪತ್ರೆಯಲ್ಲಿ ಊಟ ಮಾಡ್ಬೋದು ಅಂತೇಳಿ ಅಲ್ಲೂ ಸಹ ಟೇಬಲ್ ತರ ಎಲ್ಲ ಹಾಕ್ಸಿ ಸುಂದರವಾಗಿ ಇವತ್ತು ರೆಡಿ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾವುದೇ ಕೊರತೆ ಇಲ್ಲದೆ ಮಾಡ್ತಾ ಇದ್ದೀವಿ. ಇವತ್ತು ಬಸ್ ಇರ್ಲಿಲ್ಲ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ. ಕೊರೋನಾ ಅಂತ ಹೇಳಿ ಒಂದೇ ಒಂದು ಬಸ್ ಬಿಟ್ಟಿಲ್ಲ ಇವರು. ಆದ್ರೆ ರಾಜ್ಯ ಸರ್ಕಾರ ನಾವು ಬಂದ ಮೇಲೆ ಇವತ್ತು ದುಡ್ಡಿಲ್ಲ ಅಂತ ಹೇಳ್ತೀರಿ. ಇವತ್ತು ಏನು ಇವತ್ತು ಗ್ಯಾರಂಟಿ ಕೊಟ್ಟಿದ್ರಿ ಅಂತ ಬಿಜೆಪಿ ನೀವು ಬಡ್ಕೋತಿದ್ರಲ್ಲ, ಮೂರ್ ಸಾವಿರದ ಏಳ್ನೂರು ಬಸ್ ಖರೀದಿ ಮಾಡ್ತಾ ಇದೀವಿ ನಾವು ಇವತ್ತು. ಇವತ್ತು ಸಾಗರಕ್ಕೆ ಒಂಬತ್ತು ಬಸ್ ಬಂದಿದೆ. ನಿಮ್ಮ ಕಾಲದಲ್ಲಿ ಏನ್ ಕೊಟ್ಟಿದ್ರಿ ನೀವು? ನೀವು ಕೊರೋನಾ ದುಡ್ಡು ಹೊಡ್ಕೊಂಡು ತಿನ್ಕೊಂಡು ಹೋದ್ರಿ. ಕೊರೋನಾ ದುಡ್ಡು ಹೊಡ್ಕೊಂಡು ತಿನ್ಕೊಂಡು ಕೊರೋನಾದಲ್ಲೂ ಮೋಸ, ಕಾಂಗ್ರೆಸ್ನವ್ರಿಗೆ ಮಾತ್ರ ಒಳಗ್ ಬಿಡೋದು, ಬಿಜೆ ಇದು ಬಿಜೆಪಿ ಮಾತ್ರ ಒಳಗ್ ಬಿಡೋದು, ಕಾಂಗ್ರೆಸ್ ತರ ಅಂದ್ರೆ ಅವನಿಗೆ ನಾಳೆ ಕೊಡುವಂತ ಟಿಕೆಟ್ ಕೊಡೋ ತರ ಹೇಳಿ ಮಾಡದಂತ ಪಾಪಿಗಳು ಇವರೆಲ್ಲ. ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಏನ್ ತಿಳ್ಕೊಂಡಿದ್ದಾರೆ ಇದೆಲ್ಲ? ಎಲ್ಲ ಹೊಡ್ಕೊಂಡು ತಿಂದ್ರು. ಹಾಗಾಗಿ ಅವ್ರು ಏನು ಅಭಿವೃದ್ಧಿ ಮಾಡುವಂಥದ್ದು ಇರ್ಲಿಲ್ಲ. ಸಾಗರದಲ್ಲಿ ಯಾವುದಾದ್ರೂ ಒಂದು ಬಿಲ್ಡಿಂಗ್ ಹಾಲಪ್ಪನವ್ರು ಕಟ್ಟಿ ತೋರ್ಸ್ಕೊಡ್ಬೇಕು ನೀವು ಇವತ್ತು. ಸಾಗೋಡ್ ತಿಮ್ಮಪ್ಪನವರು ಮಿನಿ ವಿಧಾನಸೌಧ ಕೊಟ್ರು, ವಿಧಾನಸೌಧ ಇದು ಆಡಳಿತ ಸೌಧ ಹತ್ತು ಕೋಟಿ ರೂಪಾಯಿ ಅವ್ರು ಕೊಟ್ರು, ಆಯ್ತಾ? ಆಮೇಲೆ ಇವರು ನಾನ್ ಕೊಡ್ತೀನಿ ಐದು ಕೋಟಿ ಅಂತ, ನಾನು ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿ ಹಾಲಪ್ಪನವರು ಶುರು ಮಾಡಲಿಲ್ಲ, ಆಮೇಲೆ ಮಾಡಿದ್ರು, ಅದು ಬಿಡುಗಡೆ ಮಾಡ್ಲಿಲ್ಲ. ಇವತ್ತು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೇನೆ. ಇವತ್ತು ನಾಲ್ಕು ಕೋಟಿ ಮತ್ತೆ ಹೆಚ್ಚುವರಿಯಾಗಿ ಎಂಬತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೇನೆ. ಈಗ ಅದನ್ನು ಈಗ ಮಾನ್ಯ ನಮ್ಮ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಬಂದು ಅದನ್ನ ಚಾಲನೆ ಶುರು ಮಾಡಬೇಕಾಗಿತ್ತು. ಯಾವುದೇ ಒಂದು ಮಾಡ್ಲಿಲ್ಲ ಇವತ್ತು, ಅವ್ರ ಬಿಲ್ಡಿಂಗ್ ಅನ್ನು ಮಾಡ್ಲಿಲ್ಲ. ಫಿಶ್ ಮಾರ್ಕೆಟ್ ಇವತ್ತು ಸಾಗರದಲ್ಲಿ ಸಾಹೇಬರು ಕಾಗೋಡು ತಿಮ್ಮಪ್ಪನವರು ಇರ್ಬೇಕಾದ್ರೆ ಕೊಟ್ಟು ಒಂದು ಫಿಶ್ ಮಾರ್ಕೆಟ್ ಕೊಟ್ರು. ಆದ್ರೆ ಅದು ಈ ಹಾಲಪ್ಪ ಬಂದ್ಮೇಲೆ ಮೀನು ಸಾಬ್ರು ಮಾರ್ತಾರೆ ಅಂತೇಳಿ ಆ ಮೀನ್ ಮಾರ್ಕೆಟ್ ಹಂಗೆ ಮುಚ್ಚಿಟ್ಬಿಟ್ಟ.
ಅಲ್ರಿ, ನಾನ್ ಹೇಳೋದು ಸಾಬ್ರು ಮೀನ್ ಮಾರ್ಬೋದು, ಆದ್ರೆ ತಿನ್ನೋರು ಯಾರು ಹೋಗಾರ? ಎಲ್ಲಾ ಜಾತಿಯವರು ಹೋಗಲ್ವಾ? ಎಲ್ಲಾ ಜಾತಿಯವರು ಮೀನ್ ತಿನ್ಲಿಕ್ಕೆ ಹೋಗಿ ತಗೊಳಕ್ ಹೋಗ್ತಾರಲ್ವಾ? ಅಲ್ಲಿ ಚೆನ್ನಾಗಿರ್ಬೇಕಲ್ಲ. ಆದ್ರೆ ಇವ್ರ ಉದ್ದೇಶ ಏನಂದ್ರೆ ಸಾಬ್ರು ಮೀನ್ ಮಾರ್ತಾರೆ, ಮೀನ್ ಮಾರ್ಕೆಟಿಗೆ ಕೊಡಬಾರ್ದು ಅಂತೇಳಿ ಒಂದ್ ರೂಪಾಯಿ ಕೊಟ್ಟಿಲ್ಲ. ನೀನು ಕೊಡೋದಾದ್ರೆ ಅಂಟಕ್ಕಾಗೋಯ್ತು ಹಾಲಪ್ಪ, ನಾನ್ ಕೊಟ್ಟಿದ್ದೀನಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾನೆ ಇವತ್ತು. ಸುಚ್ಚರಿತವಾದಂತ ಸುಂದರವಾದಂತ ಎಲ್ಲಾ ಜನಾಂಗವರು ಸಹ ಮೂಗು ಮುಚ್ಕೊಂಡು ಬರಬಾರ್ದು ಮೀನ್ ತರಕ್ಕೆ, ಅಂದ್ರೆ ಚೆನ್ನಾಗಿ ಬರಬೇಕು, ಒಳ್ಳೆ ಚೆನ್ನಾಗಿ ಕೊಡ್ಬೇಕಂತ ಹೇಳಿ ಅದಕ್ಕೂ ಸಹ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇವಾಗ ಇಡ್ತಾ ಇದ್ದೀನಿ ನಾನು ಇವತ್ತು. ಯಾವ ಯಾವ ನೀವು ಇವತ್ತು ಅಭಿವೃದ್ಧಿಯ ಪರವಾಗಿ ಹಿನ್ನಡೆ ಕೊಟ್ಟಿದ್ದೀರಿ, ಯಾರಿಗೆ ಮಾಡಬಾರ್ದಂತ ಇದ್ರಿ, ಅವೆಲ್ಲ ರಸ್ತೆಗಳನ್ನು ಇವತ್ತು ನಾನು ಕೊಟ್ಟಿದ್ದೀನಿ. ಇವತ್ತು ಎಲ್ಲ ಭಾಗದಲ್ಲಿ ನಾನು ಕೊಡ್ತಾ ಬರ್ತಾ ಇದ್ದೀನಿ ಇವತ್ತು. ಅದು ನಮ್ಮ ಇವತ್ತು ಅಭಿವೃದ್ಧಿಯ ಪರವಾಗಿ ಇರುವಂತದ್ದು. ಹಾಗಾಗಿ ಬಂಧುಗಳೇ, ಇಷ್ಟೇ. ಬಿದ್ದೋ ಸಾಯಲಿ, ಬಿಜೆಪಿಯ ರಾಜ್ಯಾಧ್ಯಕ್ಷರೇ ಬಿದ್ದೋಗಕ್ಕಾಗ್ಯಾರ ಅವರೇ, ಅವರಿಗೆ ಬಂದಿದೆ ಗಾಚಾರ ಬಂದಿದೆ. ನಮ್ ಬೀಳಸಕ್ ಹೋಗಿ ಅವರೇ ಬೀಳಕ್ ಹೋಗಿದ್ದಾರೆ. ಅಂದ್ರೆ ಈ ತರ ವಾತಾವರಣ ಅಲ್ಲ. ನೂರ ಮೂವತ್ತೆಂಟು ಜನ ನಾವಿದ್ದೇವೆ.
ಅವ್ರವ್ರ ಪಾಪ ನೋಡ್ಕೊಂಡ್ರೆ ಬಿಡ್ರಿ.
ಸರ್ಕಾರ ಯಾವ ಕಾರಣಕ್ಕೂ ಅಲ್ಲಾಡುವಂತ ಪ್ರಶ್ನೆ ಇಲ್ಲ. ಈ ರಾಜ್ಯ ಸುಭದ್ರವಾಗಿದೆ, ಜನಪರವಾಗಿದೆ, ಬಡವರ ಪರವಾಗಿದೆ, ಎಲ್ಲ ಜಾತಿ ವರ್ಗದ ಪರವಾಗಿ ನಾವಿದ್ದೀವಿ ಬಂಧುಗಳೇ. ಇದು ಅದು ತಿಳ್ಕೊಬೇಕು ಇವತ್ತು. ಅದಕ್ಕಾಗಿ ಈ ರಾಜ್ಯದ ಅಭಿವೃದ್ಧಿ ಜೊತೆಗೆ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ. ಮೊನ್ನೆ ನಮ್ಮ ಸಾಗರದಲ್ಲಿ ನಮ್ಮ ಏನು ಕೈದಿಗಳಿರುವಂತ ಇದು ಏನು ಜೈಲು ಮಳೆಗಾಲದಲ್ಲಿ ಬಿದ್ದೋಗ್ಬಿಡ್ತು. ಏನ್ ಮಾಡೋದು, ಕೊನೆಗೆಲ್ಲ ಕೈದಿಗಳನ್ನು ಶಿವಮೊಗ್ಗ ಶಿಫ್ಟ್ ಮಾಡಿದೆವು ರವಿ. ಆದ್ರೆ ಇವತ್ತು ಅದಕ್ಕೂ ಸಹ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಕಾಂಪೌಂಡ್ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ತಕ್ಷಣ ತಕ್ಷಣ ಯಾವುದನ್ನ ಪೆಂಡಿಂಗ್ ಇಟ್ಟಿಲ್ಲ ನಾವು, ಯಾವುದು ಬ್ಯಾಲೆನ್ಸ್ ಇಟ್ಟಿಲ್ಲ ನಾವು. ಇವತ್ತು ಸಾಗರದಲ್ಲಿ ರಸ್ತೆ ಅಗಲೀಕರಣಕ್ಕಾಗಿ ದುಡ್ಡು ಇಟ್ಟಿರ್ಲಿಲ್ಲ. ಈಗ ಮೊನ್ನೆ ಮೂವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ ಇವತ್ತು. ಯಾವುದು ಕೊರತೆ ಇಲ್ಲ ಇವತ್ತು. ಸಾಗರ ರಸ್ತೆಗಳು ಎಲ್ಲ ಅಗಲೀಕರಣ ಮಾಡ್ತಾ ಇದ್ದೀವಿ ಇವತ್ತು. ಹೊಸ ಹೊಸ ರಸ್ತೆಗಳನ್ನು ಇವತ್ತು ಯಾವುದು ಬೈಪಾಸ್ ಇಂದ ಮಾಡಿಸಿದ್ದು ಮೂರು ಕೋಟಿ ರೂಪಾಯಿ ಹೋಸರಿ ಮಾಡಿದ್ದೇನೆ, ಮತ್ತೆ ಮೂರು ಕೋಟಿ ರೂಪಾಯಿ ಈಗ ಮಾಡ್ತಾರೆ. ಕಮಳಿಕೊಪ್ಪದಿಂದ ಈ ಕಡೆ ಹೋಗುವಂತ ರಸ್ತೆನೂ ಹೊಸನಗರ ಹೋಗೋ ರಸ್ತೆಗೂ ಸಹ ಮೊನ್ನೆ ಆರು ಕೋಟಿ ರೂಪಾಯಿ ಕೊಟ್ಟು ಅಗಲ ಮಾಡಿ ಅದಕ್ಕೆ ಸಹ ಲೈಟಿಂಗ್ ಕೊಡ್ತಾ ಇದ್ದೀವಿ. ಆಮೇಲೆ ಕೆಳದಿ ರಸ್ತೆಗಳು ಹೋಗುವಂತ ರಸ್ತೆಗೂ ಸಹ ಆರು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಈಗ ಯಾವ ರಸ್ತೆನೂ ಸಹ ಬಿಟ್ಟಿಲ್ಲ, ಎಲ್ಲ ರಸ್ತೆಗಳನ್ನು ಅಗಲೀಕರಣವನ್ನು ಮಾಡಿದ್ದೀವಿ ಇವತ್ತು. ಹಾಗಾಗಿ ಯಾವುದೇ ಕೊರತೆ ಇಲ್ಲದಂತ ಎಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕಷ್ಟು ಕೊಟ್ಟಿದ್ದೀನಿ ಇವತ್ತು. ಇವತ್ತು ಸೊಸೈಟಿ ಕೇಳಿದ್ರು ಇವತ್ತು, ಅವತ್ತೇನೋ ಸೊಸೈಟಿ ಉದ್ಘಾಟನೆ ಏನೋ ಹೇಳಿಲ್ಲ ಅಂತೇಳಿ ನಮ್ಮ ಅಧ್ಯಕ್ಷ ಬೇಜಾರು ಮಾಡ್ಕೊಂಡ್ರು. ಯಾಕೆ ಹೇಳಕ್ಕಾಗಿಲ್ಲ ಅವರಿಗೆ? ರಾಘವೇಂದ್ರ ಒಬ್ಬರೇ ಕೊಟ್ಟಿರೋದ ದುಡ್ಡು, ನಾವು ಕೊಟ್ಟಿಲ್ವಾ? ಹತ್ತು ಲಕ್ಷ ರೂಪಾಯಿ ನಾ ಕೊಟ್ಟಿದ್ದೇನೆ ಇದಕ್ಕೆ. ಯಾತಕ್ಕೆ ಕೊಟ್ಟಿದ್ದೇನೆ? ಈ ರೈತರ ಸಂಸ್ಥೆ ಇದು, ಸಹಕಾರ ಸಂಘ ಅಂದ್ರೆ ರೈತರ ಸಂಘ ಆಗಿರುತ್ತೆ. ಅದಕ್ಕಾಗಿ ಹತ್ತು ಲಕ್ಷ ನಾನು ಕೊಟ್ಟಿದ್ದೇನೆ. ರಾಘವೇಂದ್ರ ಏನ್ ಕೊಟ್ಟಿದ್ದಾರೆ, ಆ ನಂತರ ನನ್ನ ಹತ್ರ ಬಂದ್ರು, ನಾನು ಕೊಟ್ಟಿದ್ದೇನೆ ಹತ್ತು ಲಕ್ಷ ರೂಪಾಯಿ. ಅವತ್ತು ಅಧ್ಯಕ್ಷರು ಹೋದಾಗ ಬೇಜಾರು ಮಾಡ್ಕೊ ಬಂದ್ರಂತೆ, ಎಲ್ಲ ಅವ್ರನ್ನೇ ಹೊಗಳಿ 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 ಹಾಕಿದ್ರಂತೆ. ಯಾಕೆ ಹೊಗಳಿದ್ರು ಗೊತ್ತಿಲ್ಲ, ಯಾಕೆ ನಾನು ಕೊಟ್ಟಿಲ್ವಾ? ನಾನು ಕೊಟ್ಟಿದ್ದೆ.
ಅವತ್ತು ನಾನು ಬರೋಕ್ಕಾಗಿಲ್ಲ ಅಷ್ಟೇ. ಅವತ್ತು ನನಗೆ ಕ-, ಕ-, ಬೆಂಗಳೂರು ಕಾರ್ಯಕ್ರಮ ಇತ್ತು, ಬರೋಕ್ಕಾಗ್ಲಿಲ್ಲ. ಹೀಗೆ ಹೇಳೋದಂತಲ್ಲ, ಕೊಟ್ಟಿರ್ತೇವೆ ನಾವಲ್ಲಿ. ಯಾವ ಹಂತದಲ್ಲೂ ಸಹ ಯಾರಿಗೂ ಬಿಡುವಂತ ಪ್ರಶ್ನೆ ಇಲ್ಲ, ಇಲ್ಲಿ ಯಾರನ್ನೂ ನೋಡುವಂತ ಪ್ರಶ್ನೆ ಇಲ್ಲ. ಕೊಡ್ಬೇಕಂದ್ರೆ ಕೊಡ್ಲೇಬೇಕು. ಕೈರ ರಸ್ತೆ ಹಾಳಾಗಿದೆ, ಈಗಾಗಲೇ ಕೈರ ರಸ್ತೆ ರಸ್ತೆ ಮಾಡಿ ರೆಡಿ ಮಾಡಿದ್ದೀನಿ. ನಮ್ಮ ಚಿಂತನೆಗಳೇ ಬೇರೆ ಇರ್ತಾವೆ. ಎಲ್ಲರಿಗೂ ಕೊಡ್ಬೇಕಲ್ಲ, ಸಮಾನತೆ ಕೊಡ್ಬೇಕು. ಎಲ್ಲ ಜಾತಿ ವರ್ಗ ಎಲ್ಲರಿಗೂ ಬಿಡಂಗಿಲ್ಲ. ಇವತ್ತು ಈ ರಸ್ತೆ ಬಹಳ ವರ್ಷದ ಹಿಂದೆ ನಾನೇ ಜಲ್ಲಿ ಕೊಟ್ಟಿದ್ದಂತ ಕಾಣ್ತೈತಿ ನಮ್ಮ ರಾಜಣ್ಣನ ಮನೆ ಏರಿಯಾದಲ್ಲಿ, ಕಲಿಮಲೆ ನಿಮ್ಮ ಮನೆ ಹತ್ರ.
ವೆಂಕಟರಮಣ ಸಾಹೇಬ್ರೆ ಹೇಳ್ರಿ, ಆ ಮುರುಘಾಮಠ ಶಾಲೆ, ಆಚಾಪುರ ಶಾಲೆ ಅದು.
ಹಾ, ಈಗ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಸಿಮೆಂಟ್ ರಸ್ತೆ,
ನಾನು ಮತ್ತೆ ಅವ್ರ ಹತ್ರ ಮಾತಾಡ್ತೀನಿ ನಾನು.
ಅದಲ್ವಾ ಇದು? ಹಾಗೆ ಎಲ್ಲ ರಸ್ತೆಗಳಿಗೂ ಆದ್ಯತೆ ನಾವು ಕೊಟ್ಟಿದ್ದೀವಿ ಬಂಧುಗಳೇ ಇವತ್ತು. ಆದ್ರಿಂದ.
ಬಹುದಿನದ ಕೆಲವೊಂದು ಕನಸುಗಳು. ಇಲ್ಲಿ ನಾನು ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಸಾಹೇಬರಿಂದ ಶಂಕುಸ್ಥಾಪನೆ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳು ನೆರವೇರಬೇಕು ಅಂತ ಸಾಕಷ್ಟು ಜನಗಳ ಅಹವಾಲನ್ನು ನಾವು ನೋಡಿದ್ವಿ. ಏನು ಈ ಭಾಗದ ಮುಖಂಡರು ಒಂದೇನು ಈ ಘಟಕದ ಅಧ್ಯಕ್ಷರಾದ ಕಲಿಮೂಲ ಅವರ ನೇತೃತ್ವದಲ್ಲಿ ನಾವೊಂದು ಉಸ್ತುವಾರಿ ಒಂದು ಟೀಮ್ ಹತ್ತನ್ನೆರಡು ಜನ ಬಂದಾಗ ಪ್ರತಿಯೊಂದು ಊರು ಹೋದಾಗ ನಮಗೆ ಈ ಕಾರ್ಯಕ್ರಮಗಳಾಗಬೇಕು, ಕೆಲಸ ಕಾರ್ಯಗಳಾಗಬೇಕು ಅಂತ ಸಾಕಷ್ಟು ಮಾತುಗಳನ್ನ ಹೇಳಿದ್ರು. ಅಂತೆಯೇ ನಮ್ಮ ಸಾಹೇಬರು ಹೇಳಿರ್ತಕ್ಕಂಥ ಮಾತಿನಂತೆ ಸುಮಾರು ಹತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಕೆಲಸನ ಇವತ್ತು ಆಚಾಪುರ ಪಂಚಾಯತಿಗೆ ನೆರವೇರಿಸಿದ್ರೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ. ನಿಮಗೆ ತಿಳಿದಿರ್ಬೋದು, ಅಭಿವೃದ್ಧಿ ಅಂದ ತಕ್ಷಣ ಸಾಕಷ್ಟು ಜನ ಮಾತಾಡ್ತಾ ಇದ್ರು. ಅಭಿವೃದ್ಧಿ ಬರೀ ಕೆಲಸ ಕಾರ್ಯಗಳನ್ನಷ್ಟೇ ಇರೋದಿಲ್ಲ, ಜನಗಳನ್ನ ಪ್ರೀತಿಯಿಂದ ಆತ್ಮೀಯತೆಯಿಂದ ನಡೆಸ್ಕೊಂಡು ಅಭಿವೃದ್ಧಿ ಕೆಲಸ ಮಾಡಿದಾಗ ಅದಕ್ಕೆ ಅಭಿವೃದ್ಧಿ ಅಂತಕ್ಕಂಥ ಒಂದು ಮಾತಿಗೆ ಅರ್ಥ ಬರ್ತದೆ. ಇವತ್ತು ಆ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅಲ್ಪಸಂಖ್ಯಾತರು ಏನು ಗ್ರಾಂಟಲ್ಲಿ ಅಮೌಂಟ್ ಬಂದಾಗ ಶಾಸಕರು ನಮಗೆ ಹೇಳಿದ್ರು, ನೀವೇನು ಉಸ್ತುವಾರಿಗಳಿದ್ರು ಅವ್ರು ಇಟ್ಕೊಂಡು ಮತ್ತೆ ಏನು ಮೂರು ಪಂಚಾಯಿತಿಯ ಏನು ಅಲ್ಪಸಂಖ್ಯಾತ ಮುಖಂಡರುಗಳನ್ನ ಇಟ್ಕೊಂಡ್ಬಿಟ್ಟು ನೀವು ಕ್ರಿಯಾಯೋಜನೆ ಮಾಡ್ಬೇಕಂತ. ಇವತ್ತು ಇಪ್ಪತ್ತೈದು ವರ್ಷದಿಂದ ಘಟಕ ಅಧ್ಯಕ್ಷ ಆದಂತ ಹೇಳಿದ್ದಾರೆ, ಮೂವತ್ತು ವರ್ಷದಿಂದ ಘಟಕ ಅಧ್ಯಕ್ಷ ಅಂತ ಬಬುಲ್ ಸಾಹೇಬರು ಇಲ್ಲಿದ್ದಾರೆ. ಯಾರು ಕೂಡ ಇದುವರೆಗೂ ನಿಮ್ಮ ಜಾಗಕ್ಕೆ ಬಂದು ಕ್ರಿಯಾಯೋಜನೆ ಮಾಡಿರ್ತಕ್ಕಂಥದ್ದು ಯಾವತ್ತೂ ಇತಿಹಾಸದಲ್ಲಿ ಇದ್ದಿಲ್ಲ. ಅದೇನಾದ್ರೂ ಇದ್ರೆ ಬೇಳೂರು ಸಾಹೇಬ್ರ ಕಾಲದಲ್ಲಿ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಾಕಷ್ಟು ಕಾರ್ಯಕ್ರಮಗಳು ಇದನ್ನ ಸವಿಸ್ತಾರವಾಗಿ ಅಧ್ಯಕ್ಷ ಹೇಳಿದ್ದಾರೆ. ತುಂಬಾ ಮುಖ್ಯವಾಗಿ ಮುರುಘಾಮಠ ರಸ್ತೆದು ನೀವು ಕೇಳಿದ್ರಿ, ಅದು ಕೂಡ ಇವತ್ತಿನ ಆಗಿಲ್ಲ, ಆದ್ರೆ ದುಡ್ಡು ಇಟ್ಟಿದ್ದಾರೆ ಸಾಹೇಬರು, ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ಹತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಕೆಲಸಗಳಾಗಿದೆ. ನೀವು ಶಾಸಕರ ಜೊತೆಗಿರಿ. ಹಾಗೇನೆ ನೀವೇನು ಮುರುಘಾ ಮಠದಿಂದ ಆಚೆ ನಮ್ಮ ಎಡೆಹಳ್ಳಿಗೆ ಸೇರುತ್ತಲ್ಲ ಹನಂಬಿ ರಸ್ತೆ, ಅದು ಕೂಡ ನಲವತ್ ನಲವತ್ ನಲವತ್ತು ಈಗ ಅರವತ್ತು ಲಕ್ಷ ರೂಪಾಯಿ ಅರವತ್ತು ಲಕ್ಷ ರೂಪಾಯಿ ಕೆಲಸ ಕಾಮಗಾರಿ ಅದು ಕೂಡ ಶುರು ಆಗುತ್ತೆ. ಹಾಗೆ ಹತ್ತ ಹಲವಾರು ಕಾರ್ಯಕ್ರಮಗಳು ಆಚಾಪುರ ಪಂಚಾಯತ್ನಲ್ಲಿ ಮತ್ತೆ ಅನಂತಪುರ ಹೋಬಳಿನಲ್ಲಿ ನಡೀತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹೀಗೆ ಸಾಕಷ್ಟು ಕಾರ್ಯಗಳು ನಡೀತವೆ. ತಾಳ್ಮೆಯಿಂದ ನಾವು ಅವರನ್ನ ಅನುಸರಿಸಿಕೊಂಡು ಶಾಸಕರ ಜೊತೆಗೆ ವಿಶ್ವಾಸದಿಂದ ನಾವು ಕೆಲಸ ಮಾಡಿಸ್ಕೊಂಡು ನಾವೆಲ್ಲರೂ ಕೂಡ, ಯಾಕಂದ್ರೆ ಆಚ- ಆಚಾಪುರ ಪಂಚಾಯತಿ ನಮ್ಮ ಇಡೀ ತಾಲೂಕಲ್ಲೇ ನೀವು ಶಾಸಕರ ಮೇಲೆ ವಿಶ್ವಾಸವಿಟ್ಬಿಟ್ಟು ಬಹು ಬಹುಮತದಿಂದ ಗೆಲ್ಸಿರ್ತಕ್ಕಂಥ ಪಂಚಾಯತಿ. ಶಾಸಕರಿಗೆ ಆಚಾಪುರ ಪಂಚಾಯತಿ ಮೇಲೆ ಒಂದು ಏನು ಅದನ್ನ ಹೇಳ್ಬೇಕಂದ್ರೆ ಸ್ಪೆಷಲ್ ಆಗಿ ಒಂದು ಅಭಿಮಾನ ಇದೆ. ಹಾಗಾಗಿ ಇಲ್ಲಿ ಯಾವುದೇ ತಾರತಮ್ಯಗಳಿಲ್ಲ. ಎಲ್ಲರನ್ನೂ ಕೂಡ ಯಾವುದೇ ಜಾತಿ ಭೇದ ಅದು ಯಾವುದನ್ನು ನೋಡ್ದೇನೆ ಎಲ್ಲರಿಗೂ ಕೂಡ ಅಭಿವೃದ್ಧಿಯ ಕೆಲಸ ಆಗ್ಬೇಕು. ನಮಗೂ ಕೂಡ ಹೇಳಿರ್ತಕ್ಕಂಥದ್ದು ಅದನ್ನೇ, ಯಾರೇ ನೀವು ಹೋಗಿದ್ರು ಕೂಡ ಯಾವುದನ್ನೇ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಕೂಡ ನೀವು ನೋಡಿ ಮಾಡಿ ಮುಟ್ಟಿ ನೀಟಾಗಿ ಆ ಕೆಲಸ ಫಲಪ್ರದ ಆಗ್ಬೇಕು, ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು, ಆ ಥರದಲ್ಲಿ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗ ಕೂಡ ಹತ್ತು ಹನ್ನೊಂದು ಕೋಟಿ ರೂಪಾಯಿ ಕೆಲಸಗಳ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಈ ಭಾಗದ ಮುಖಂಡನಾಗಿ ನನಗೆ ಸ್ಪೆಷಲ್ ಆಗಿ ಅವರಿಗೆ ನಾನು ಆತ್ಮೀಯತೆಯಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದ.
ಕೆರೆಗೆ ಇದುವರೆಗೆ ಒಂದು ಮೂರಡಿ ಕಾಂಕ್ರೀಟ್ ರಸ್ತೆನೂ ಆಗಿರಲಿಲ್ಲ. ಇತಿಹಾಸದಲ್ಲಿ ಮೂವತ್ತು ಲಕ್ಷ ರೂಪಾಯಿ ನಮ್ಮ ಶಾಸಕರು ನೀಡ್ತಾ ಇದ್ದಾರೆ. ಹಾಗೆ ಮುರುಘಾಮಠ ರಸ್ತೆಗೆ ಮೂವತ್ತು ಲಕ್ಷದಷ್ಟು ಕಾಂಕ್ರೀಟ್ ರಸ್ತೆಗೆ ಅನುದಾನ ನೀಡಿದ್ದಾರೆ. ಹೊಳ್ಳೂರು ರಸ್ತೆಗೆ ನಲವತ್ತು ಲಕ್ಷ, ಕೆರೆ ರಸ್ತೆಗೆ ಮೂವತ್ತು ಲಕ್ಷ, ಹಾಗೂ ಮೈನಾರಿಟಿ ಇಲಾಖೆಯಿಂದ ಇಸ್ಲಾಂಪುರಕ್ಕೆ ಹತ್ತು ಲಕ್ಷ, ಹೊಳ್ಳೂರಿಗೆ ಹತ್ತು ಲಕ್ಷ, ಕೆರೆ ಹಿತ್ಲಿಗೆ ಐದು ಲಕ್ಷ. ಕೆರೆ ಹಿತ್ಲು ಆ ವಿಷಯದಲ್ಲಿ ಕೆರೆ ಹಿತ್ಲು ಗನಿ ಸಾಬರು ನನ್ನ ಮೇಲೆ ಮುನಿಸ್ಕೊಂಡಾರೆ, ಬರೀ ಐದು ಲಕ್ಷ ಕೊಟ್ಟಿದ್ದೀರಿ ಅಂತೇಳಿ. ಗಿಲಲ್ಗುಂಡಿಗೆ ಐದು ಲಕ್ಷ, ಹಾಗೂ ಜೆ ಜೆ ಎಂ ಕುಡಿಯೋ ನೀರಿಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಆಗಿದೆ. ಕೆರೆ ಹಿತ್ಲು ಬಾಳೆಕೆರೆ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿ, ಪತ್ರೆಹುಂಡ ರಸ್ತೆ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿ, ಮುರುಘಾಮಠ ಹೊಳ್ಳೂರು ಮಾರ್ಗದ ಪಿಕಪ್ ಸೇತುವೆಗೆ ಇಪ್ಪತ್ತು ಲಕ್ಷ, ಗಿಲಲ್ಗುಂಡಿ ಮುಖ್ಯ ರಸ್ತೆಯಿಂದ ಹಮಸ್ ಅವ್ರ ಮನೆಯವರೆಗೆ ಐದು ಲಕ್ಷ, ಮುಡಾಗಲು ನಾಗಪ್ಪನ ಮನೆ ಲಕ್ಷ್ಮಣಪ್ಪನ ಮನೆಗೆ ಇಪ್ಪತ್ತು ಲಕ್ಷ, ಕೈರಾ ರಸ್ತೆಗೆ ಹದಿನೈದು ಲಕ್ಷ, ನವಗ್ರಾಮದ ಬಡಾವಣೆ ಅಭಿವೃದ್ಧಿಗೆ ಹದಿನೈದು ಲಕ್ಷ, ಆಚಾಪುರ ಮಡಿವಾಳ ಕೇರಿಯ ಚೌಡಮ್ಮ ರಸ್ತೆಗೆ ಚೌಡಮ್ಮ ದೇವಸ್ಥಾನಕ್ಕೆ ಎರಡು ಲಕ್ಷ, ಲಕ್ಕವಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮೂರು ಲಕ್ಷ, ಗಿಲಲ್ಗುಂಡಿ ಊರೊಳಗಿನ ಅಭಿವೃದ್ಧಿಗೆ ಮೂರು ಪಾಯಿಂಟ್ ಎಂಬತ್ತೇಳು ಲಕ್ಷ, ಆಚಾಪುರ ಖಬಸ್ತಾನ್ ಮುಖ್ಯ ರಸ್ತೆಯಿಂದ ಖಬಸ್ತಾನಕ್ಕೆ ಎರಡು ಲಕ್ಷ, ಲಕ್ಕವಳ್ಳಿ ಶಾಲಾ ಕಟ್ಟಡ ದುರಸ್ತಿಗೆ ಒಂದು ಲಕ್ಷ, ಆಚಾಪುರ ನವಗ್ರಾಮ ಸಿಸಿ ರಸ್ತೆ ಐದು ಲಕ್ಷ, ಕೈರಾ ಎಸ್ ಸಿ ಕೆ ಶಾಸಕರು ಸಹ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಈ ಊರಿನ ಗ್ರಾಮಸ್ಥರು ನೆನ್ಪಿಟ್ಕೋಬೇಕು. ಯಾಕಂದ್ರೆ ಅಭಿವೃದ್ಧಿ ವಿಷಯದಲ್ಲಿ ನಮ್ಮ ಶಾಸಕರು ಯಾವುದೇ ಭೇದ ಭಾವ ಇಲ್ಲದೆ ಈ ಎಲ್ಲ ಕೆಲಸಗಳಿಗೆ ಕೊಟ್ಟಿದ್ದಾರೆ. ಇಷ್ಟೊಂದು ಹಣ ನಾನು ಸಹ ಇಪ್ಪತ್ತೈದು ವರ್ಷದಿಂದ ಈ ಭಾಗದ ಘಟಕದ ಅಧ್ಯಕ್ಷನಾಗಿ, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾಗಿ, ಈ ಕಡೆ ನಮ್ಮ ಘಟಕದ ಬೂತ್ ಅಧ್ಯಕ್ಷರುಗಳನ್ನು ಸರಿದೂಗಿಸ್ಕೊಂಡು ಈ ಕಡೆ ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಇಂತಹ ಸಮಯದಲ್ಲಿ ಇಷ್ಟೊಂದು ಹಣ ನನ್ನ ಅನುಭವದಲ್ಲಿ ಬಂದಿದ್ದು ನಾನು ಇತಿಹಾಸದಲ್ಲಿ ನೋಡಿಲ್ಲ. ಹಾಗೂ ಇಂಥ ಬಂದಂತ ಹಣನ ಎಲ್ಲೋ ಯಾರೋ ಕೂತ್ಕೊಂಡು I B L ಕೂತ್ಕೊಂಡು ಆ ದಿನದಲ್ಲಿ ಎಸ್ಟಿಮೇಟ್ ಮಾಡ್ತಿದ್ರು. ಇವತ್ತು ನಮ್ಮನ್ನೇ ಕರೆದು, ನಮ್ಮ ಬೂತ್ನವ್ರಿಗೆ ಕರೆದು, ನಮ್ಮ ಸಾರ್ವಜನಿಕ ಕರೆದು ಮಾಡ್ತಾ ಇದ್ದಾರೆ ಅಂದ್ರೆ ಇದೊಂದು ಹುಡುಗಾಟೆಯ ವಿಷಯ ಅಲ್ಲ. ಇದು ಜನಪ್ರಿಯ ಶಾಸಕರು ಜನರಿಗಾಗಿ ಜನರಿಗೋಸ್ಕರ ಇರುವಂತನ್ನ ತೋರಿಸ್ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಇಂಥ ಶಾಸಕರು ಆರಿಸಿದ್ಕೆ ತುಂಬಾ ಹೆಮ್ಮೆ ಪಡಬೇಕು. ಸ್ನೇಹಿತರೆ, ಕಳೆದ ಬಾರಿ ನಾನು ಇದೇ ಗ್ರಾಮ ಪಂಚಾಯತ್ ಸದಸ್ಯನಾದಾಗ ಒಂದು ಪಿ ಡಿ ಒ ಕೊಡಕ್ಕೆ ನಮ್ಗೆ ಎಷ್ಟು ಸತಾಯಿಸಿದ್ರಂದ್ರೆ ಇದೇ ಗ್ರಾಮ ಪಂಚಾಯತಿ ರಾಜೀನಾಮೆ ಬಿಸಾಕ್ ಹೋಗಿದ್ದೆ ನಾನು ಪಿ ಡಿ ಒ. ನೇರವಾಗಿ ಶಾಸಕರ ಮೇಲೆ ಆಪಾದನೆ ಮಾಡಿ ಪ್ರೆಸ್ ಮೀಟ್ ಮಾಡಿ ರವಿಯವರು ಸಾಕ್ಷಿಯಾಗಿದ್ರು. ಒಂದು ಪಿ ಡಿ ಅನ್ನು ಕೊಡದೆ ಕಾಂಗ್ರೆಸ್ ಪಂಚಾಯತ್ಗೆ ಅಂತ ನಮ್ಮನ್ನು ಅಷ್ಟು ಸತಾಯಿಸಿದ್ರು. ನಮ್ಮ ಶಾ ಹಳೆಯ ಶಾಸಕರು ಮಾಡಿದ್ದು ಎರಡೇ ಸ್ವಂತ ಮನೆಗಳಿಗೆ ರಸ್ತೆ ಬಿಟ್ರೆ ನಮ್ಮ ಆಚಾಪುರ ಭಾಗದಲ್ಲಿ ಒಂದೇ ಒಂದು ಕಾಮಗಾರಿ ಮಾಡಿಲ್ಲ. ಇವತ್ತು ಜನ ಹೇಳ್ಬೋದು ಗ್ಯಾರಂಟಿಯಿಂದ ದೇಶ ಹಾಳಾಗ್ತಾ ಇಲ್ಲ, ಗ್ಯಾರಂಟಿಯಿಂದ ಜನ ಆಗ್ತಾ ಹಾಳಾಗ್ತಾ ಇಲ್ಲ. ಬಡವರ ಕಷ್ಟಗಳಿಗೆ ಗ್ಯಾರಂಟಿ ಜೀವನಾಧಾರವಾಗಿದೆ. ಒಂದು ಎರಡು ಸಾವಿರ ರೂಪಾಯಿ ಒಂದು ಹೆಂಗಸಿಗೆ ಬಂದ್ರೆ ಅವ್ರ ಮನೇಲಿ B P patient, sugar patient ಇದ್ರೆ ಅವ್ರಿಗೆ ಮಾತ್ರ ದುಡ್ಡು ಆಗ್ತಾ ಇದ್ದಾವೆ. ಆ ಬಸ್ ಫ್ರೀ ಕೊಟ್ರೆ ಯಾರು ಪುಕ್ಷಾಟ ಯಾವ ಹೆಂಗಸರು ಊರ್ ತಿರ್ಗಾಕ್ ಹೋಗ್ತಾ ಇಲ್ಲ. ಒಂದು ಆಸ್ಪತ್ರೆ ಹೋಗ್ಬೇಕಾದ್ರೆ ಆ ಶಿವಮೊಗ್ಗ ಹೋಗ್ಬೇಕಾದ್ರೆ ನೂರು ರೂಪಾಯಿ ಆಸ್ಪತ್ರೆಗೂ ಅದು ದೊಡ್ಡ ಕಷ್ಟ ಬಡವರಿಗೆ. ಅಂಥದ್ದನ್ನ ಈ ಇದರಿಂದ ಉಳಿತಾ ಇದೆ. ಬಂಧುಗಳೇ, ಇವತ್ತು ಏನ್ ಬೇಕಾದ್ರೂ ಮಾತಾಡ್ಬೋದು. ಹೊಟ್ಟೆ ತುಂಬಿದ್ಮೇಲೆ ಯಾವನ್ನೂ ಸರಿ ಕಾಣ್ತಾ ಇಲ್ಲ, ಬಿರಿಯಾನಿನೇ ಚೆನ್ನಾಗಿ ಕಾಣ್ತದೆ, ಹೊಟ್ಟೆ ಹಸ್ದಾಗ ತಂಗಳನನ್ನು ಕಾಣ್ತಾ ಚೆನ್ನಾಗಿ ಕಾಣ್ತದೆ. ಬಡವರಿಗೆ ಗ್ಯಾರಂಟಿನೇ ಜೀವನಾಧಾರ ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು. ಕಾಂಗ್ರೆಸ್ ಏನ್ ಮಾಡ್ತು, ಕಾಂಗ್ರೆಸ್ ಏನ್ ಮಾಡ್ತು ಅನ್ನೋದಲ್ಲ, ನೀವೇನ್ ಮಾಡಿದ್ರಿ, ಎಷ್ಟು ಸಾಲ ಮಾಡಿದ್ರಿ ಅನ್ನೋದು ನೆನ್ಪಿಟ್ಕೋಬೇಕು. ಸುಮ್ಮನೆ ಉಡಾಫೆಗೆ ಫೇಸ್ಬುಕ್ ನಲ್ಲಿ ಹಾಕಿ ಎಪ್ಪತ್ತು ವರ್ಷದಿಂದ ಏನ್ ಮಾಡಿದ್ರಿ, ಎಪ್ಪತ್ತು ವರ್ಷದಿಂದ ಏನ್ ಮಾಡಿದ್ರಿ ಅನ್ನೋದಲ್ಲ. ಈ ದೇಶದಲ್ಲಿ ಒಂದು ರಸ್ತೆ ಇರಲಿಲ್ಲ, ಒಂದು ಸೂಚಿ ಇರಲಿಲ್ಲ. ಆ ಸಮಯದಿಂದ ಪಂಚವಾರ್ಷಿಕ ಯೋಜನೆಗಳನ್ನು ತಂದು ಈ ದೇಶದ ಒಂದು ಕಡೆ ದೇಶವನ್ನು ಉಳಿಸ್ಕೋಬೇಕು, ಒಂದು ಕಡೆ ದೇಶ ಅಭಿವೃದ್ಧಿಯನ್ನು ಮಾಡೋಕ್ಕಾಗಿ ಕಾಂಗ್ರೆಸ್ ಹೋರಾಟ ಮಾಡಿದೆ ಅನ್ನೋದನ್ನ ತಾವೆಲ್ಲರೂ ನೆನ್ಪಿಟ್ಕೋಬೇಕು. ಹೇಳೋದ್ರಿಂದ ಏನೂ ಆಗಲ್ಲ, ಮಾಡೋದರಿಗೆ ಗೊತ್ತು. ಯಾವುದೋ ಒಂದು ಮೇನ್ ರೋಡನ್ನು ಅಭಿವೃದ್ಧಿ ಮಾಡಿ ಮಾಡೋದಲ್ಲ, ಈ ದೇಶದ ಹಳ್ಳಿ ಹಳ್ಳಿ ರಸ್ತೆಗಳನ್ನು ನಮ್ಮ ಶಾಸಕರು ಹೋಗಿ ಇವತ್ತು ಉದ್ಘಾಟನೆ ಮಾಡಿದ್ರಲ್ಲ, ಆ ರೀತಿ ಮಾಡಿ ತೋರಿಸ್ಬೇಕು. ಅಂತ ಶಾಸಕರಿಗೆ ನಮ್ಮೆಲ್ಲ ಗ್ರ- ಗ್ರಾಮಸ್ಥರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿ ಸೋರಿ ಒಳಗಡೆ ರೆಕಾರ್ಡ್ ಇಡಕ್ಕಾಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಕೂಡಲೇ ಐದು ಲಕ್ಷ ಹಾಕಿದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚಿನ ಅನುದಾನ ಬೇಕು ಅಂತ ನಮ್ಮ ಆನಂದ್ ಅವ್ರು ಇದು ಮಾಡ್ತಾ ಇದ್ದಾರೆ. ಸರ್, ತಾವು ಅದನ್ನ ಮೆಟ್ಲೊಂದು ಮಾಡಿಕೊಟ್ರೆ ಅದು ನಮ್ಮ ಮಹಿಳಾ ಸ- ಸಂಘಗಳಿಗೆ ಒಂದು ಹಾಲಾಗಿ ಅನುಕೂಲ ಆಗ್ತದೆ ಅಂತ ಹೇಳಿ ತಮ್ಮಲ್ಲಿ ಹೇಳ್ತಾ, ನಮ್ಮ ಊರಿಗೆ ತಮ್ಮ.